ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕೆಲವೊಂದು ಎಪಿಸೋಡ್ಗಳಲ್ಲಿ ನಿಮಗೆ ಧ್ಯಾನದ ಬಗ್ಗೆ ಹೇಳ್ಕೊಟ್ಟಿದ್ದೆ. ತುಂಬ ಜನ ಕೇಳ್ತಾಯಿದ್ರು, ಕೆಲವೊಂದು ತೊಂದರೆಗಳಿಗೆ ಪಾಯಿಂಟ್ಗಳನ್ನು ಕೊಡಿ ಅಂತಂದ್ಬಿಟ್ಟು. ಬಂಧುಗಳೇ, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ಈ ಥರನೂ ಕೂಡ ಒಂದಿದೆ, ಈ ಥರ ಕೂಡ ಟ್ರೀಟ್ ಮಾಡಬಹುದು, ಬರೀ ಔಷಧಿನೇ ಮಾಡಬೇಕಾಗಿಲ್ಲ ಅಂತ ಹೇಳುವುದು ಒಂದೇ ಅಷ್ಟೇ ವಿನಃ ಇದನ್ನು ಹೀಗೆ ಮಾಡಿ ಅಂತ ನಾನು ಹೇಳೋದಿಲ್ಲ. ಹಾಗೆ ಎಲ್ಲರೂ ನಮ್ಮ ಹತ್ರನೇ ಬಂದು ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಬೇರೆ ಊರುಗಳಲ್ಲಿರ್ತೀರ, ದೂರ ದೂರುಗಳಲ್ಲಿರ್ತೀರ. ಸುಮ್ಮನೆ ಫೋನ್ ಮಾಡಿಬಿಟ್ಟು ತಲೆನೋವು ಒಂದು ಪಾಯಿಂಟ್ ಕೊಡಿ, ಕಾಲ್ಗೊಂದು ಪಾಯಿಂಟ್ ಕೊಡಿ, ಖಂಡಿತ ಆ ಥರ ಕೇಳಬೇಡಿ. ಯಾಕಂದರೆ ನಿಮ್ಮನ್ನು ಎಜುಕೇಟ್ ಮಾಡಲಿಕ್ಕಾಗೇ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು. ಕೆಲವೊಂದನ್ನು ಹೇಳ್ಬೋದು, ಕೆಲವೊಂದನ್ನು ಹೇಳೋಕ್ಕಾಗಲ್ಲ. ಕಾರಣ, ಮನುಷ್ಯನ ದೇಹ ಅನ್ನೋದು ಒಂದು ಸಂಕೀರ್ಣವಾಗಿರುತ್ತೆ, ಕಾಂಪ್ಲೆಕ್ಸ್ ಆಗಿರುತ್ತೆ. ಸುಮ್ಮನೆ ಒಂದು ಪಾಯಿಂಟ್ ಕೊಟ್ಬಿಟ್ಟು ಒಂದು ಕಾಯಿಲೆ ಹೋಗುತ್ತೆ ಅಂತ ಯಾವುದು ವಿದ್ಯೆ ಇಲ್ಲ ಬಂಧುಗಳೇ. ಕಾರಣ, ಮನುಷ್ಯ ಆರೋಗ್ಯವನ್ನು ನಾವು ಗಮನಿಸಿದಾಗ ಅವನ ನಾಲಿಗೆಯನ್ನು ನೋಡಬೇಕು, ಕಣ್ಣುಗಳನ್ನು ನೋಡಬೇಕು, ಅಥವಾ ನಾಡಿಗಳನ್ನು ನೋಡಬೇಕು, ಅವನ ಆರೋಗ್ಯ ಹೀಟ ಕೋಲ್ಡ ಇವೆಲ್ಲ ಗಮನಿಸಬೇಕು. ನೋಡಿ ಒಂದು ಪಾಯಿಂಟ್ ಕೊಡಬೇಕಷ್ಟೇ ವಿನಃ ಸುಮ್ಮನೆ ಬ್ಲೈಂಡಾಗಿ ಒಂದು ಪಾಯಿಂಟ್ ಕೊಟ್ಬಿಟ್ರೆ ಒಂದು ಕಾಯಿಲೆ ಹೊಟ್ಟೋಗ್ಬಿಡುತ್ತೆ. ಖಂಡಿತ ಅದು ಸುಳ್ಳು ಬಂಧುಗಳೇ. ಖಂಡಿತ ಯಾರು ದಯವಿಟ್ಟು ಅದನ್ನು ಫಾಲೋ ಮಾಡಬೇಡಿ. ಯಾವುದೇ ಜ್ಞಾನವನ್ನು ಕೂಡ ಇದರಲ್ಲಿ ಒಂದು ಪರಿಹಾರ ಇದೆ ಅಂತಂದಾಗ ಅದರಲ್ಲಿ ಆಳವಾದ ಒಂದು ಜ್ಞಾನವನ್ನು, ಪರಿಣಿತಿಯನ್ನು ಪಡ್ಕೊಂಡವರಿಂದ ಅಥವಾ ನೀವು ಪಡ್ಕೊಂಡು ಅದನ್ನು ಅಭ್ಯಾಸ ಮಾಡಬೇಕಷ್ಟೇ ವಿನಃ ಸುಮ್ಮನೆ ಬ್ಲೈಂಡಾಗಿ ಮಾಡಿದಾಗ ಅಲೋಪತಿ ಮೆಡಿಸಿನ್ಗೂ ನಿಮಗೂ ಏನು ವ್ಯತ್ಯಾಸ ಆಗುತ್ತೆ? ಯಾವುದೇ ಒಂದು ಕಾಯಿಲೆ ಹೆಸರು ಹೇಳ್ಬಿಟ್ಟು ಇದಕ್ಕೆ ಈ ಮಾತ್ರೆ ತೊಗೊಳ್ಳಿ ಹೋಗುತ್ತೆ. ಇವಾಗ ಕೆಮ್ಮು ಬಂದವ್ರಿಗೆಲ್ಲರಿಗೂ ಕೂಡ ಒಂದು ಸಿರಪ್ ಇರೋ ಆಗಿದ್ದಿದ್ರೆ ಪ್ರಪಂಚದಲ್ಲಿ ನಾನೇ ಬೇಕಾದ್ರೆ ಒಂದು 10 ಕೋಟಿ ಡೊನೇಟ್ ಮಾಡಿ ಎಲ್ಲ ಕೆಮ್ಮು ಬಂದವ್ರಿಗೆ ಆ ಸಿರಪ್ಪನ್ನು ಕೊಡು ಅಂತ ನಾನು ಮಾಡ್ತಾಯಿದ್ದೆ. ಸುಳ್ಳು, ಕಾರಣ ಇಲ್ಲ. ಕಾರಣ ಏನು ಅಂತಂದರೆ, ಕೆಮ್ಮು ಬಂದಿರೋದು ನಿಜ, that is outcome of the some disease. ಆದರೆ ಅದಕ್ಕೆ ಪರಿಹಾರ ಬರೀ ಸಿರಪ್ ಒಂದೇ ಅಲ್ಲ. ಕೆಲವರಿಗೆ ಕೋಲ್ಡಿಂದ ಬಂದಿರುತ್ತೆ, ಕೆಲವರು ಗಂಟಲ ಇನ್ಫೆಕ್ಷನಿಂದ ಬಂದಿರುತ್ತೆ, ಕೆಲವರಿಗೆ ಗಂಟಲ ಕ್ಯಾನ್ಸರಿಂದ ಬಂದಿರುತ್ತೆ. ಒಬ್ಬೊಬ್ಬರ ದೇಹದ ಪ್ರಕೃತಿಯು ಕೂಡ ವಿಭಿನ್ನವಾಗಿರುತ್ತೆ. ಹೇಗೆ 144 ಕೋಟಿ ಜನಗಳಲ್ಲಿ 120 ಜನ ಮೊಬೈಲ್ಗಳನ್ನು ಯೂಸ್ ಮಾಡ್ತಿರ್ತಾರೋ, ಹಾಗೆ 144 ಜನಗಳಲ್ಲಿ 144 ಕೋಟಿ ಆತ್ಮಗಳಿರುತ್ತೆ. ಒಂದು ಆತ್ಮ ಇನ್ನೊಂದು ಆತ್ಮಕ್ಕೆ ಸಮ ಅಲ್ಲ. ಎಲ್ಲೋ ಒಂದು ಕಡೆ ಒಂದೇ ತರಹ ಇರ್ಬೋದು, ಆದರೆ ಪ್ರತಿಯೊಂದು ವ್ಯಕ್ತಿ ಕೂಡ ಬೇರೆ ಬೇರೆ, ಪ್ರತಿಯೊಬ್ಬ ಮನಸ್ಸನ್ನು ಕೂಡ ಅದನ್ನೇ ದೈವಿಕ ಶಕ್ತಿ ಅಂತ ಹೇಳೋದು. ಮನುಷ್ಯನ ಕಲ್ಪನೆಗೂ ಮೀರಿದಂತಹ ಶಕ್ತಿಯನ್ನೇ ನಾವು ಕಾಸ್ಮಿಕ್ ಎನರ್ಜಿ ಅಂತ ನಾವು ಹೇಳೋದು. ಈಗ ನಾನು ನಿಮಗೆ ನಿಮ್ಮ ಅನುಕೂಲಕ್ಕೋಸ್ಕರ ಕೆಲವೊಂದನ್ನು ನಿಮ್ಮ ಅನುಕೂಲಕ್ಕೋಸ್ಕರ ಆರ್ಥರೈಟಿಸ್, ನಾರ್ಮಲಿ ಆರ್ಥರೈಟಿಸ್ ಅಂತ ಒಂದು ಬ್ರ್ಯಾಂಡ್ ಮಾಡಿರ್ತೀವಿ. ನನ್ನ ಪ್ರಕಾರ ಯಾವುದೇ ಕಾಯಿಲೆನೂ ಕೂಡ ಬ್ರ್ಯಾಂಡ್ ಮಾಡಬಾರ್ದು ಬಂಧುಗಳೇ. ಯಾಕಂದರೆ ದೇಹದಲ್ಲಿ ಸಮಗ್ರವಾಗಿ ನಾವು ನೋಡಬೇಕು, ಹೋಲಿಸ್ಟಿಕ್ ಆಗಿ ತಲೆಯಿಂದ ಕಾಲಿನವರೆಗೆ ಏನೋ ವ್ಯತ್ಯಾಸ ಆದಾಗ ಆರ್ಥರೈಟಿಸ್ ಅಂತಹ ಒಂದು ಕಾಯಿಲೆ ಕಾಣುತ್ತೆ. ಆರ್ಥರೈಟಿಸ್ ಅಂದ್ರೇನು? ಜಾಯಿಂಟ್ಗಳಲ್ಲಿ ಪೇನ್ಗಳಾಗ್ತಾ ಇರೋದು ಅಥವಾ ಬೆನ್ನಿನ ನರಗಳಲ್ಲಿ ನೋವು ಬರ್ತಿರೋದು. ಸಾಮಾನ್ಯವಾಗಿ ಎಷ್ಟೋ ಜನ ಅನುಭವಿಸ್ತಾ ಇರ್ತೀರ, ಬೆನ್ನಿನ ನರದಲ್ಲಿ L4 L5 ಇಲ್ಲ ನೋವು ಬರ್ತಿರುತ್ತೆ, ಅಥವಾ ತಲೆ ಭಾಗದಲ್ಲಿ ಇಲ್ಲೆಲ್ಲ ನೋವು ಬರ್ತಿರುತ್ತೆ, ಕತ್ತಿನ ಹಿಂಭಾಗದಲ್ಲಿ ನೋವು ಬರುತ್ತೆ, ಈ ಜಾಯಿಂಟ್ಗಳಲ್ಲಿ ಪೇನ್ ಆಗ್ತಾ ಇರುತ್ತೆ, ಎಲ್ಲ ಹೇಳ್ತಾ ಇರ್ತೀರ. ಅದರಲ್ಲೀಗ ಮೊದಲಿಗೆ ನಿಮಗೆ ಆರ್ಥರೈಟಿಸ್ ಬಗ್ಗೆ ನಾನು ಹೇಳ್ತೀನಿ. ನೋಡಿ, ನಾನು ಕೈಗಳಲ್ಲಿ ತೋರಿಸ್ತೀನಿ. ನಿಮ್ಮ ಎಡಗೈನ ಒಂದು ಹಿಂಭಾಗದಲ್ಲಿ ಒಂದು ಗೆರೆ ಇದೆ. ಈ ಎರಡು ಬೆರಳುಗಳನ್ನು ಕಾಲು ಅಂತ ಕಲ್ಪನೆ ಮಾಡ್ಕೊಳ್ಳಿ. ಕೇವಲ ಇಲ್ಲಿಂದ ಇಲ್ಲಿಯವರೆಗೆ ಮಾತ್ರ ಸುಜೋಕ್ ಥೆರಪಿ ಅಂತ ಇದೆ. ಆ ಒಂದು ಆಧಾರದ ಮೇಲೆ ಈ ಎರಡು ಬೆರಳುಗಳನ್ನು ಕಾಲು ಅಂತ ತಗೊಂಡಾಗ ಆ ಎರಡು ಗೆರೆಗಳ ಮಧ್ಯದಲ್ಲಿ ಬರುವಂಥ ಒಂದು ಗೆರೆ ಇದೆಯಲ್ಲ, ಅದೇ ನಿಮ್ಮ ಸ್ಪೈನಲ್ ಕಾರ್ಡ್. ಆ ಸ್ಪೈನಲ್ ಕಾರ್ಡಲ್ಲಿ 1 2 3 ಜಾಗ ಇದೆಯಲ್ಲ, ಅಲ್ಲಿ ನೀವು ಒಂದು ಪೆನ್ಸಿಲ್ ತಗೊಂಡು ಲೈಟಾಗಿ ಹೀಗೆ ಒತ್ತಿದಾಗ ಯಾವುದೋ ಒಂದು ಜಾಗದಲ್ಲಿ ನೋವು ಕಾಣುತ್ತೆ, ತಡೆಯಲಾರದ ನೋವು ಕಾಣುತ್ತೆ. ಆ ನೋವು ಕಂಡ ತಕ್ಷಣ ಆ ಜಾಗದಲ್ಲಿ ಒಂದು ಕಪ್ಪು ಬಣ್ಣದಲ್ಲಿ ಸ್ಕೆಚ್ ಪೆನ್ನಲ್ಲಿ ಕಪ್ಪು ಮಾರ್ಕನ್ನು ಮಾರ್ಕ್ ಮಾಡಿ, 1 2 3 ಎಲ್ಲಿ ನೋವು ಕಾಣುತ್ತೋ ಒಂದು. ಬೆಳಗಿನ ಹೊತ್ತಿನಲ್ಲಿ ಆ ಕಪ್ಪು ಬಣ್ಣವನ್ನು ಹಾಕಿ, ಗೊತ್ತಾಗದೆ ಹೋದರೆ ಪೂರ್ಣವಾಗಿ ಒಂದು ಗೆರೆಯನ್ನು ಎಳೀರಿ. ರಾತ್ರಿಯ ಹೊತ್ತು ಯಾವ ಜಾಗದಲ್ಲಿ ನೋವು ಕಾಣುತ್ತೋ ಆ ಜಾಗದಲ್ಲಿ ಒಂದು ಪೆಪ್ಪರ್ ಅಥವಾ ಯಾವುದಾದ್ರು ಒಂದು ಕಾಳುಗಳನ್ನು ಹಾಕಿ ಅಂಟಿಸಿ ಬಿಟ್ಬಿಡಿ. ಬೆಳಗಾಗೋವರೆಗೂ ಹಾಗೆ ಬಿಡಿ. ಇಷ್ಟು ಮಾಡಿದ್ರೆ ಹೋಗುತ್ತಾ? ಬರೀ ಅಷ್ಟೇ ಮಾಡಿದ್ರೆ ಸಾಲದು. ಇದರ ಜೊತೆಗೆ ಎರಡು ವಿಧಾನಗಳನ್ನು ನಾನು ಅನುಸರಿಸ್ತೇನೆ. ಒಂದು ಬಂದ್ಬಿಟ್ಟು ಕಲರ್ ಥೆರಪಿ, ಇನ್ನೊಂದು ಸೀಡ್ ಥೆರಪಿ. ಆ ಸೀಡ್ಗಳನ್ನು ಆ ಜಾಗದಲ್ಲಿ ಹಾಕೋದು. ಮೂರನೇದು ರೇಖಿ. ಯಾವಾಗ ನಮ್ಮ ಬೆನ್ನಿನ ನರಗಳಲ್ಲಿ ತೊಂದರೆ ಕಾಣುತ್ತೋ ಅದಕ್ಕೆ ಹತ್ತಿರವಾದಂತಹ ಚಕ್ರಗಳನ್ನು ಆಯ್ಕೆ ಮಾಡ್ಕೋಬೇಕು. ಬೆನ್ನಿನ ಮಧ್ಯದಲ್ಲಿರುವಂಥ ಚಕ್ರಕ್ಕೆ ಮೂಲಾಧಾರ ಚಕ್ರ, ನಮ್ಮ ಟೈಲ್ ಬೋನ್ಸ್ ಅಂತ ಏನು ಹೇಳ್ತೀವಲ್ಲ, ಕೂತ್ಕೊಳ್ಳುವ ಜಾಗ, ಅಲ್ಲಿ ಟೈಲ್ ಬೋನ್ ಅಂತ ಇದೆ, ಅಲ್ಲಿ ಮೂಲಾಧಾರ ಚಕ್ರ ಅಂತ ಇದೆ. ಆ ಚಕ್ರ ಇಲ್ಲಿ ನಮಗೆ ಅಲ್ಲಿ ನಮ್ಮ ಬೆನ್ನಲ್ಲಿ ನೋವು ಬಂದಾಗ ಈ ಜಾಗಕ್ಕೆ ಮೂಲಾಧಾರ ಚಕ್ರಕ್ಕೆ ಎನರ್ಜಿಯನ್ನು ಕೊಟ್ಟು ಈ ಜಾಗಕ್ಕೆ ಕಲರ್ ಮತ್ತು ಸೀಡನ್ನು ಹಾಕಿದಾಗ ಎಂಥದೇ ಆರ್ಥರೈಟಿಸ್ ಇರಲಿ ಖಂಡಿತ ಗುಣ ಆಗುತ್ತೆ ಬಂಧುಗಳೇ. ಸಾಮಾನ್ಯವಾಗಿ ಜನರ ಒಂದು ಕಲ್ಪನೆ ಇದೆ, ಇವತ್ತು ಕೊಟ್ಬಿಟ್ಟು ಎಷ್ಟು ದಿವಸ ಮಾಡಬೇಕು ಅಂತ ಕೇಳ್ತೀರ. ಅದು ಅವರವರ ದೇಹದ ಪ್ರಕೃತಿಗೆ ಸಮನಾಗಿ ಆಗುತ್ತೆ ವಿನಃ ಇದನ್ನು ಇಂಗ್ಲೀಷ್ ಮೆಡಿಸಿನ್ ಥರ ನೀವು 7 ದಿವಸ ತಗೊಳ್ಳಿ, 10 ದಿವಸ ತಗೊಳ್ಳಿ, 3 ದಿವಸ ತಗೊಳ್ಳಿ ಖಂಡಿತ ಹೇಳೋಕ್ಕಾಗಲ್ಲ. ಕಾರಣ, ಯಾವುದೇ ಒಂದು ಕೆಮಿಕಲ್ ಉಪಯೋಗಿಸಿ ಮಾಡುವಂಥ ಔಷಧಿಯಲ್ಲಿ ಏನಾಗಿರುತ್ತೆ ಅಂದರೆ ಕೆಮಿಕಲ್ ಹೋಗಿ ಆ ನೋವನ್ನು ತಡೆದಿರುತ್ತೆ, ಅದಕ್ಕೆ ಟೈಮ್ ಕೊಡ್ಬೋದು. ಇದು ಮೂಲದಲ್ಲೇ ಹೋಗಿ ನಿಮ್ಮ ನೋವಿಗೆ ಏನು ಕಾರಣ ಇರುತ್ತಲ್ಲ ಅದನ್ನೇ ತೆಗೆದುಹಾಕೋದ್ರಿಂದ ನಿಮ್ಮ ಬೇರಿನ ಒಳಗಡೆ ಎಷ್ಟು ಇಳಿದಿರುತ್ತಲ್ಲ ಆಳವಾಗಿ, ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ 2 ತಿಂಗಳ ಕಾಲ ಏನೂ ರಿಸಲ್ಟೇ ಕಾಣಲ್ಲ, 2 ತಿಂಗಳ ಒಂದೇ ದಿವಸದಲ್ಲಿ ನಿಮಗೆ ಗುಣ ಕಾಣ್ಬೋದು, ಮತ್ತೆ ತಿರುಗಿ ಬರೋದಿಲ್ಲ. ಹಾಗಾಗಿ ಈ ವಿದ್ಯೆ ಒಂದು ವಿಚಿತ್ರವಾದಂತಹ ವಿದ್ಯೆ, ಹಾಗೆ ತುಂಬ ಹಳೆಯದಾದಂಥ ವಿದ್ಯೆ. ಹಾಗಾಗಿ ಆರ್ಥರೈಟಿಸ್ ಬಂದಾಗ ಕಲರ್ ಥೆರಪಿಗಳಲ್ಲಿ ಈ ಸ್ಪೈನಲ್ ಕಾರ್ಡ್ ಏರಿಯಾಗೆ ಒಂದು ಕಪ್ಪು ಬಣ್ಣವನ್ನು ಹಾಕಿ ನಿಮ್ಮ ಅಂಗೈ ಚಿತ್ರವನ್ನು ಯಾವುದೇ ಗೂಗಲಲ್ಲಿ ಕೂಡ ನೀವು ಪಡಿಬೋದು. ಜೊತೆಗೆ ಮಂಡಿ ನೋವು ಬರುತ್ತೆ. ಮಂಡಿ ನೋವು ಎಷ್ಟು ಜನಕ್ಕೆ ಬರಲ್ಲ, ಎಲ್ಲರಿಗೂ ಕೂಡ ಬರುತ್ತೆ. ನಾನು ಹೇಳ್ತಾ ಇದ್ದೀನಿ, ಎರಡು ಕೂಡ ಈ ಎರಡು ಬೆರಳುಗಳನ್ನು ಕಾಲುಗಳು ಅಂತ ಗಮನಿಸಿ. ಇದು ಮಂಡಿ ಇರುವಂತಹ ಭಾಗ, ಇದು ಫ್ರಂಟ್ ಕಾಲುಗಳು. ಮಂಡಿಯ ಜಾಗದಲ್ಲಿ ಜಸ್ಟ್ ಒಂದು ಸ್ಕ್ರೂ ಅಥವಾ ಒಂದು ಪೆನ್ಸಿಲ್ನಲ್ಲಿ ಹೀಗೆ ಪ್ರೆಸ್ ಮಾಡ್ತಾ ಬಂದಾಗ ನೋವು ಕಾಣುತ್ತೆ. ನಾವು ನಿಮಗೆ ರಫ್ ಆಗಿ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಇದನ್ನೇ ಇಷ್ಟೇ ಮಾಡಬೇಕು ಅಂತಲ್ಲ, ಇದನ್ನು ಅರ್ಥ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಮಾಡ್ಬೋದು. ಮಾಡಿಕೊಂಡು ಆ ಜಾಗದಲ್ಲಿ ಒಂದು ಮೆಣಸಿನ ಕಾಳು ಹಾಕಿ ಮೆಡಿಕಲ್ ಟೇಪ್ ಹಾಕಿ ಇಟ್ಟಾಗ ಏನಾಗುತ್ತೆ, ಕಾಲಿನ ನೋವು ಗುಣ ಆಗುತ್ತೆ. ನಮ್ಮ ಉದ್ದೇಶ ಈ ಕಾರ್ಯಕ್ರಮದ್ದು ಏನು ಅಂತಂದರೆ, ಮಂಡಿ ನೋವು ಅಂದ ತಕ್ಷಣವೇ ಈಗಿನ ಕಾಲದಲ್ಲಿ ಡಾಕ್ಟರ್ ಹತ್ರ ಹೋದಾಗ MRI ಸ್ಕ್ಯಾನಿಂದ ಎಲ್ಲ ಸ್ಕ್ಯಾನ್ಗಳು ಬರ್ಕೊಡ್ತಾರೆ. ಕಾಲುಗಳಿಗೆ ಪಟ್ಟಿಗಳನ್ನು ಕಟ್ತಾರೆ, ಕಾಲುಗಳಿಗೆ ರಣವೈದ್ಯಗಳನ್ನು ಮಾಡ್ತಾರೆ, ಮ್ಯಾಗ್ನೆಟೋಥೆರಪಿ ಅಂತ ಮಾಡ್ತಾರೆ. ಹೀಗೆ 108 ವಿದ್ಯೆಗಳನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ ಎಲ್ಲ ಕಡೆ ನೋಡಿದಾಗ ಹಣದ ಒಂದು ಲಾಬಿ ಇರೋದು ನಮ್ಗೆ ಕಂಡು ಬರ್ತಾ ಇದೆ ಬಂಧುಗಳೇ. ಹಾಗಾಗಿ ನಿಮ್ಗೆ ಹೇಳ್ಕೊಡ್ತಾ ಇರೋದು ಏನು ಅಂತಂದರೆ, ನೀವು ನಮ್ಮ ಭಾರತದಲ್ಲಿರುವಂಥವರು 144 ಕೋಟಿಗಳಲ್ಲಿ ಮಧ್ಯಮ ದರ್ಜೆ ಜನ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಅನ್ನೆಸೆಸರಿ ಇದಕ್ಕೆ ದುಡ್ಡು ಹಾಕೋ ಬದಲು, ಆಮೇಲೆ ನಿಮ್ಮ ದೇಹವನ್ನು ಹಾಳು ಮಾಡ್ಕೊಳ್ಳೋ ಬದಲು, ದುಡ್ಡು ಒಂದೇ ಅಲ್ಲ, ಯಾವುದೋ ಟ್ರೀಟ್ಮೆಂಟ್ಗೆ ಏನೋ ಮಾಡಿಕೊಂಡು ತೊಂದರೆ ಮಾಡ್ಕೊಳ್ಳೋ ಬದಲು ಈ ವಿಧಾನಗಳನ್ನು ಅನುಸರಿಸಿದಾಗ ಎಷ್ಟೋ ಕಾಯಿಲೆಗಳು ನಿಮಗೆ ಆ ಚಿಗುರಿನಲ್ಲೇ ಹೊರಟೋಗುತ್ತೆ. ಹೇಳ್ತಾರೆ, ಚಿಗುರಿನಲ್ಲೇ ಜೀವಿಟ್ಟಿದಾಗ ಆ ಮುಂದೆ ಬೆಳೆಯೋದಿಲ್ಲ ಅಂತ. ಹಾಗೆ ಸಣ್ಣ ನೋವು ಬಂದಾಗಲೇ ಈ ಥರ ಆರ್ಥರೈಟಿಸಿಗೆ ಕೈನಲ್ಲಿರುವಂಥ ಹಸ್ತಮುಖೇನ ಚಿಕಿತ್ಸೆಗಳನ್ನು ಮಾಡಿಕೊಂಡಾಗ ನಿಮ್ಮ ಎಲ್ಲ ಆರ್ಥರೈಟಿಸ್ಗಳನ್ನ ಕೂಡ ನೀವು ಔಷಧಿ ಇಲ್ಲದೇ ಗುಣಪಡಿಸ್ಕೋಬೋದು ಬಂಧುಗಳೇ. ಹಾಗೆ ಮಂಡಿ ನೋವು ಯಾರಿಗಿಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ವ್ಯಾವಹಾರಿಕ ಜೀವನ, ನಮ್ಮ ಜೀವನ ಶೈಲಿ ಹಾಗಿರುತ್ತೆ. ನಾವು ಒಂದು ವಯಸ್ಸಲ್ಲಿದ್ದಾಗ ಮನೆ ಮುಂದೆ ಒಬ್ಬ ನ್ಯೂಸ್ ಪೇಪರ್ ಇಸ್ದಾಗ ನಾವೇ ಹೋಗಿ ತೊಗೊಂಡು ಬರ್ತಾಯಿದ್ವು. ನಾವು ದೊಡ್ಡವರಾಗಿ ನಮಗೆ ಮಕ್ಕಳು ಮೊಮ್ಮಕ್ಕಳಾದಾಗ ನಾವೇನು ಮಾಡ್ತೀವಿ, ತೊಗೊಂಬಾರ ಪೇಪರು ಅಂತ ಇನ್ನೊಬ್ರಿಗೆ ಆರ್ಡ್ರ್ ಮಾಡ್ತೀವಿ. ಆಮೇಲೆ ಹೆಂಡತಿಗೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಬ, ಕಾಫಿ ಮಾಡ್ಕೊಂಬ ಆರ್ಡ್ರ್ ಮಾಡ್ತೀವಿ. ಇದು ಕೊನೆಗೆ ಏನಾಗ್ಬಿಡುತ್ತೆ ಅಂದರೆ, ನಮ್ಮ ಕೆಲಸ ನಾವೇ ಮಾಡ್ತಾ ಇದ್ದಂತಹ ವ್ಯಕ್ತಿಗಳು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋಕ್ಕೆ ಶುರುವಾಗ್ತೀವಿ. ಆದ್ದರಿಂದ ನಮಗೇನು ತೊಂದರೆ ಆಗ್ತಾಯಿದೆ, ನಮ್ಮ ಮಾನಸಿಕ ಕಲ್ಪನೆ ಒಂದಿದೆ, ನಮಗೆ ಏಜ್ ಆಯಿತು, ಹಾಗಾಗಿ ನಾವು ಇನ್ನೊಬ್ಬರ ಕೆಲಸ ಸಹಾಯ ತಗೋಬೇಕು. ಹಾಗೆ ಮಾಡಿ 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 ಏನಾಗ್ತಾಯಿದೆ, ನಮ್ಮ ದೇಹ ನಿಷ್ಕ್ರಿಯ ಆಗ್ತಾಯಿದೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, ನಮ್ಮ ದೇಹದ ಭಾಗವನ್ನು use it or lose it ಅಂತ. ಯಾವ ದೇಹದ ಭಾಗವನ್ನು ನಾವು ಉಪಯೋಗ ಮಾಡೋದಿಲ್ಲ ಅದು ನಿಷ್ಕ್ರಿಯ ಆಗ್ತಾ ಹೋಗುತ್ತೆ. ಹಾಗಾಗಿ ಮಂಡಿಯ ಭಾಗ ಏನಾಗ್ತಾಯಿದೆ, ಇವಾಗ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಏನಾಗ್ತಾಯಿದೆ, ಕೂತ್ಕೊಂಡು ಕೆಲಸಗಳನ್ನು ಮಾಡ್ತಾಯಿದ್ರು, ರುಬ್ತಾಯಿದ್ರು, ಬಟ್ಟೆ ಒಗಿತಾಯಿದ್ರು, ಇವೆಲ್ಲ ಮಾಡ್ತಾಯಿದ್ರು, ಕೂತಿ ಇದ್ದು ಮಾಡ್ತಾಯಿದ್ರು. ಇವತ್ತು ಮಾಡ್ತಾಯಿಲ್ಲ ಯಾರು. ಊಟ ಕೂತ್ಕೋಬೇಕಾದ್ರೂ ಕೂಡ ಅಷ್ಟೇ ಅದೇ ಆದಂಥ ಒಂದು ಶೈಲಿಯಲ್ಲಿ ಕುಳಿತುಕೋತಾಯಿದ್ರು, ಮಂಡಿ ನೋವುಗಳು ಬರ್ತಿರಲಿಲ್ಲ. ಎಲ್ಲವನ್ನು ಬಿಟ್ಟಿದ್ದರಿಂದ ಈಗೇನಾಗ್ತಾ ಇದೆ, ಅವರಿಗೆ ಎಲ್ಲವೂ ಕೂಡ ಏರು ಪೇರಾಗ್ಬಿಟ್ಟು ದೇಹದಲ್ಲಿ ಆ ಸಮತೋಲನವನ್ನು ಕಳ್ಕೊತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ಅದನ್ನು ಈಗಲೇ ನೀವು ಸರಿ ಮಾಡ್ಕೋಬೋದು, ಅದಕ್ಕೆ ಔಷಧಿಯೇ ಬೇಕಾಗಿಲ್ಲ. ನಮ್ಮ ಉದ್ದೇಶ ಡ್ರಗ್ಲೆಸ್ ಥೆರಪಿ ಅಂತ ಅಂದ್ಬಿಟ್ಟು ಔಷಧಿ ರಹಿತ ಚಿಕಿತ್ಸೆ. ಹಾಗಾಗಿ ಈ ಆರ್ಥರೈಟಿಸ್ ಬಂದಾಗ ಹೇಗೆ ಹಾಕೋತಿರೋ ಹಾಗೆ ಮಂಡಿ ನೋವು ಬಂದಾಗ ಎರಡು ಬೆರಳುಗಳಲ್ಲಿ ಆ ಪಾಯಿಂಟ್ಗಳಿವೆ, ಅಲ್ಲಿ ಪೆನ್ಸಿಲಲ್ಲಿ ಒತ್ಕೊಳ್ಳಿ ನೀವು. ಜಿಮ್ಮಿ ಅಂತ ಕೂಡ ಸಿಗುತ್ತೆ ಅಂಗಡಿಗಳಲ್ಲಿ, ಅದರಲ್ಲೂ ಕೂಡ ಒತ್ಕೋಬೋದು. ಆ ಕಾಳುಗಳನ್ನು ಹಾಕಿದಾಗ ನಿಮ್ಮ ನೋವು ಬಹಳ ಬೇಗ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ರೇಖಿ ಎನರ್ಜಿ ಕೊಟ್ಟಾಗ ಎಲ್ಲ ನೋವುಗಳಿಗೂ ಕಾರಣ ನಮ್ಮ ಮನಸ್ಸು. ಅದನ್ನು ತತ್ವವನ್ನು ಉಪಯೋಗಿಸ್ಕೊಂಡೇ ಅಲೋಪತಿ ಮೆಡಿಸಿನ್ನಲ್ಲಿ ಪೇಯ್ನ್ ಕಿಲ್ಲರ್ಗಳನ್ನ ಕೊಡೋದು. ಪೇಯ್ನ್ ಕಿಲ್ಲರು ರೇಖಿ ಹೆಚ್ಚು ಕಡಿಮೆ ಒಂದೇ ಥರ ಕೆಲಸ ಮಾಡುತ್ತೆ. ಹೇಗೆ ಪೇಯ್ನ್ ಕಿಲ್ಲರು ಬ್ರೈನಿಂದ ಬರುವಂತಹ ನರತಂತುಗಳನ್ನು ಸ್ಥಗಿತಗೊಳಿಸಿ ನಿಮ್ಮ ದೇಹದ ನೋವು ನಿಮಗೆ ಗೊತ್ತಾಗದಿದ್ದಂಗೆ ಮಾಡುತ್ತೋ, ರೇಖಿ ಕೂಡ ನಿಮ್ಮ ಪಿಟ್ಯೂಟರಿ ಗ್ಲ್ಯಾಂಡಿಂದ ಬರುವಂತಹ ಗ್ಲ್ಯಾಂಡ್ಗಳಿಗೆ ಶಮನ ಮಾಡಿ ಅದರ ಏನು ಊತ ಇರುತ್ತಲ್ಲ ಕಡಿಮೆ ಮಾಡಿ ನೋವನ್ನು ಕಡಿಮೆ ಮಾಡುತ್ತೆ. ಆದರೆ ಕೆಮಿಕಲ್ ಯೂಸ್ ಮಾಡಿ ಮಾಡಿದಂತಹ ಒಂದು ಟ್ರೀಟ್ಮೆಂಟು ದೇಹದ ಬೇರೆ ಭಾಗದಲ್ಲಿ ತೊಂದರೆ ಉಂಟು ಮಾಡುತ್ತೆ. ರೇಖಿಯಿಂದ ಮಾಡಿದಾಗ ಏನಾಗುತ್ತೆ, ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ. ಅದಕ್ಕೂ ಕೂಡ ಒಂದು ಇಂಗ್ಲೀಷ್ನಲ್ಲಿ ಗಾದೆ ಇದೆ, every pill will create, there is a pill for every disease. ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಮಾತ್ರೆ ಇದೆ, ಆದರೆ every pill will create a new disease. ಇದನ್ನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಹಾಗಾಗಿ ಇಂಗ್ಲೀಷ್ ಮಾತ್ರೆ ತೊಗೊಂಡಾಗ ಕ್ಷಣ ಮಾತ್ರದಲ್ಲಿ ನಿಮಗೆ ಗುಣ ಆದೆ ಅಂತ ಅನಿಸಿರುತ್ತೆ, ಆದರೆ ಅದರ ಸೈಡ್ ಎಫೆಕ್ಟು 100ಕ್ಕೆ 100% ಇದ್ದೇ ಇರುತ್ತೆ ಬಂಧುಗಳೇ. ಎಷ್ಟೋ ಜನ ಇವತ್ತು ಕಾಡ್ತಾ ಇರುವಂಥ ಸಮಸ್ಯೆ ಅಂದರೆ ಕಿಡ್ನಿ ಸ್ಟೋನ್. ಕಿಡ್ನಿ ಸ್ಟೋನ್ ಆದ ತಕ್ಷಣ ಕಾರಣ ಯಾವ ಥರ ಯಾವುದಕ್ಕೆ ಆಗಿರಲಿ, ಕಿಡ್ನಿ ಸ್ಟೋನ್ ಅಂದ ತಕ್ಷಣ ನಮ್ಮ ಕಲ್ಪನೆಗೆ ಬರೋದು ರೋಡಲ್ಲಿ ಬಿದ್ದಿರುವಂತಹ ಕಲ್ಲುಗಳು. ಖಂಡಿತ ಅಲ್ಲ. ನಾವು ತಗೊಂಡಂತಹ ಆಹಾರ, ಅದರಲ್ಲಿರುವಂತಹ ತರಕಾರಿಗಳು, ಇದಕ್ಕೇನಾಗಿರುತ್ತೆ, ಕೆಮಿಕಲ್ ಸ್ಪ್ರೇಗಳನ್ನು ಮಾಡಿರ್ತಾರೆ. ಕಣ ಕಣಗಳಲ್ಲೂ ಕೂಡ ಆ ಕೆಮಿಕಲ್ ಅದರಲ್ಲಿ ತುಂಬಿಕೊಂಡಿರುತ್ತೆ. ಕೆಲವೊಂದು ಕರಗಲಾರದ ಕೆಮಿಕಲ್ಗಳು ಕೂಡ ಆಹಾರದಲ್ಲಿರುತ್ತೆ. ಹೈಬ್ರಿಡ್ ಐಟಮ್ಗಳಲ್ಲಿ ಅದು ಜಾಸ್ತಿ. ಆ ಕಣಗಳು ನಮ್ಮ ದೇಹದಲ್ಲಿ ಒಳಗಡೆ ಹೋಗಿ ಫ್ಲಶ್ ಔಟ್ ಆಗದೇ ಇದ್ದಾಗ ಕಿಡ್ನಿ ಅಥವಾ ಗಾಲ್ ಬ್ಲ್ಯಾಡರಲ್ಲಿ ಹೋಗ್ಬಿಟ್ಟು ಸೇರಿಕೊಂಡು ಆ ಖನಿಜಗಳು ಕಲ್ಲುಗಳ ಥರ ಹರಳಾಗಿ ಫಾರಮ್ ಆಗಿರುತ್ತೆ. ಒಂದು ಹಂತದವರೆಗೆ ನಮಗದು ಗೊತ್ತಾಗಲ್ಲ. ಒಳಗೆ ಒತ್ತಕ್ಕೆ ಶುರುವಾದಾಗ ನಮ್ಮ ದೇಹದ ಪ್ರಕೃತಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಹೊರಗಿನ ಫಾರಿನ್ ಆಬ್ಜೆಕ್ಟ್ ಯಾವುದೇ ದೇಹದಲ್ಲೇ ಹೋದರೂ ಕೂಡ ಅದು ಆಚೆ ಇಲ್ಲ ವಾಂತಿ ಮುಖಾಂತರ ಅಥವಾ ಲೂಸ್ ಮೋಷನ್ ಮುಖಾಂತರ ಅಥವಾ ನೋವಿನ ಮುಖಾಂತರ ಅದು ಹೊರಕ್ಕೆ ತಳ್ಳಕ್ಕೆ ಪ್ರಯತ್ನ ಪಡುತ್ತೆ.
ಕರುಳು ಅಂದರೆ ಗಾಲ್ ಬ್ಲ್ಯಾಡರ್ ಮತ್ತು ಕಿಡ್ನಿನಲ್ಲಿ ಕರುಗಳು ಸೇರಿಕೊಂಡಾಗ ನೋವು ಉಂಟಾಗುತ್ತೆ ನಮಗೆ, ತಡೆಯಲಾರದ ನೋವು. ಒಂದು ಹಂತ ತಲುಪಿದ ಮೇಲೆ ನಾವೇನು ಮಾಡ್ತೀವಿ, ಒದ್ಲಾಡ್ತೀವಿ, ಅಯ್ಯೋ ನನ್ನ ಕಿಡ್ನಿ ಸ್ಟೋನ್ ಆಗಿಬಿಟ್ಟಿದೆ, ಕಿಡ್ನಿ ಸ್ಟೋನ್ ಆಗಿದೆ, ಅಷ್ಟೊಂದು ತಲೆ ಕೆಡಿಸ್ಕೋತೀವಿ ಬಂಧುಗಳೇ. ಅದಕ್ಕೆ ಭಾಳ ಸುಲಭ ಪರಿಹಾರ ಅಂತಂದರೆ ತಿರ್ಗಾ ನಮ್ಮ ಅಂಗೈಗಳನ್ನು ನೋಡಿ, ಅಂಗೈನಲ್ಲಿ ಈ ಎರಡು ಭಾಗ, ಈ ಎರಡು ಕಾಲುಗಳ ನೇರಕ್ಕೆ ಬಂದಾಗ ಇದನ್ನು ಕಿಡ್ನಿ ಪಾಯಿಂಟ್ ಅಂತ ಹೇಳ್ತೀವಿ. ಗೂಗಲಲ್ಲಿ ನೀವು ಸರ್ಚ್ ಮಾಡಿದಾಗ ಕಿಡ್ನಿ ಪಾಯಿಂಟ್ ಆನ್ ಪಾಮ್ ಅಂದರೆ ತೋರಿಸುತ್ತೆ. ಈ ಪಾಯಿಂಟ್ಗಳಿಗೆ ಡೇ ಟೈಮಲ್ಲಿ ಕಪ್ಪು ಬಣ್ಣವನ್ನು ಹಚ್ಚಿ, ಸ್ಕೆಚ್ ಪೆನ್ನಲ್ಲಿ, ಮಾರ್ಕರ್ ಬೇಡ, ಸ್ಕೆಚ್ ಪೆನ್ನಲ್ಲಿ. ರಾತ್ರಿ ಟೈಮಲ್ಲಿ ರಾಜ್ಮಾ ಬೇಳೆ ಅಥವಾ ಕಿಡ್ನಿಯ ಆಕಾರದ ಹುರುಳಿಕಾಳುಗಳನ್ನು ಇಲ್ಲೊಂದು ಇಲ್ಲೊಂದು ಡಬಲ್ ಬೀನ್ಸ್ ಅಂತ ಹೇಳ್ತೀವಲ್ಲ, ಇಟ್ಬಿಟ್ಟು ಟೇಪ್ ಹಾಕಬೇಕು. ಕೇವಲ 5-6 ದಿನಗಳ ಕಾಲ ಆ ಜಾಗವನ್ನು ಬೆಳಗ್ಗೆ ಹೊತ್ತು ಮಸಾಜ್ ಮಾಡಿ ಕಲರ್ಗಳು ಹಾಕಿ, ರಾತ್ರಿ ಹೊತ್ತು ಆ ರಾಜ್ಮಾ ಅಥವಾ ಡಬಲ್ ಬೀನ್ಸ್ ಬೇಳೆಯನ್ನು ಹಾಕಿಟ್ಟಾಗ ಆಟೋಮೆಟಿಕ್ಕಾಗಿ ಅದು ಕರಗಿ ಹತ್ತಿರ ಬಂದ್ಬಿಟ್ಟು ಇಲ್ಲಿರುವಂತಹ ಯೂರಿನರಿ ಟ್ರ್ಯಾಕ್ ಮುಖಾಂತರ ಹೊರಗಡೆ ಹೋಗ್ಬಿಡುತ್ತೆ ಬಂಧುಗಳೇ. ಆದರೆ ಇವತ್ತಿನ ವೇಗದ ಯುಗದಲ್ಲಿ ಜನ ಏನು ಮಾಡ್ತಾರೆ, ಪೂರ್ತಿ ನೋವು ಬರೋವರೆಗೂ ಹಾಗೇ ಇದ್ದು ಎಕ್ಸ್ರೇ ತೆಗೆಸಿ 8 mm 10 mm ಎಲ್ಲ ದೊಡ್ಡ ದೊಡ್ಡದಾದಮೇಲೆ ಅದನ್ನು ಎಲೆಕ್ಟ್ರಾನಿಕ್ ಕ್ರಷಿಂಗ್ ಮಾಡಿಸ್ತಾರೆ ಅಥವಾ ಆಪ್ರೇಷನ್ ಮಾಡ್ತಾರೆ. 10,000ದಿಂದ 75,000ದವರೆಗೆ ಕೂಡ ಖರ್ಚು ಮಾಡ್ತಾರೆ. ಮಾಡಿ, ತಪ್ಪಿಲ್ಲ, ದುಡ್ಡಿದೆ ನಿಮಗೆ, ಟೈಮ್ ಕಡಿಮೆ ಇದೆ, ಆಪ್ರೇಷನ್ ಮಾಡಿ. ಆದರೆ ಈ ಜೀವನ ನಾಟಕ ಅಷ್ಟಕ್ಕೆ ಮುಗಿಯೋದಿಲ್ಲ ಬಂಧುಗಳೇ. ಅಷ್ಟೇ ಆಗಿದ್ದರೆ ಚೆನ್ನಾಗಿತ್ತು, ಯೋಚನೆ ಮಾಡ್ತಿರಲಿಲ್ಲ. ಆದರೆ ಆ ನಂತರ ನಿಮಗೆ ಪ್ರಾರಂಭ ಆಗುತ್ತೆ. For example, gall bladder stone ತೆಗೆದ ಮೇಲೆ ಆ ಗಾಲ್ ಬ್ಲ್ಯಾಡರ್ ಇರೋದು ಯಾತಕ್ಕೆ? ನಿಮ್ಮ ಜೀವನದಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಎನ್ಸೈಮ್ ರಸವನ್ನು ಕ್ರೋಢೀಕರಿಸ್ಕೊಂಡಿರುತ್ತೆ. ಎಕ್ಸೆಸ್ ಫುಡ್ ತೊಗೊಂಡಾಗ ತಿರ್ಗಿ ವಾಪಸ್ ಹೋಗಿ ಕರಗಿಸೋಕ್ಕೋಸ್ಕರ ದೇವರು ಮಾಡಿಟ್ಟಿರುವಂತಹ ಒಂದು ಕ್ರಿಯೆ. ಆ ಗಾಲ್ ಬ್ಲ್ಯಾಡರ್ನೇ ತೆಗೆದುಬಿಟ್ಟಾಗ ಏನಾಗುತ್ತೆ, ಆ ವ್ಯಕ್ತಿಯ ಲೈಫೇ ಒಂಥರ ಅರ್ಧ ಡೌನ್ ಆದಂಗೆ. ಏನೇ ಆಹಾರ ತೊಗೊಂಡ್ಕೊಂಡ ಏರುಪೇರಾಗ್ತಿರುತ್ತೆ, ಪದೇ ಪದೇ ಅಸಿಡಿಟಿ ಆಗ್ತಿರುತ್ತೆ, ಲೈಫ್ ಲಾಂಗ್ ಅವನು ಪೇಷೆಂಟ್ ಆಗಿಬಿಡ್ತಾನೆ. ಅದೇ ನಮ್ಮ ಕಲರ್ ಥೆರಪಿ ಅಥವಾ ಈ ನಮ್ಮ ಮೆಥಡ್ ಯೂಸ್ ಮಾಡಿದಾಗ ಆ ತೊಂದರೆ ಇರೋದಿಲ್ಲ. ಕಿಡ್ನಿನೂ ಅಷ್ಟೇ, ಕಿಡ್ನಿನಲ್ಲಿ ಆ ಎಲೆಕ್ಟ್ರಾನಿಕ್ ಕ್ರಷರಿಂದ ಆ ಕಲ್ಲುಗಳನ್ನು ಒಡೆದು ತೆಗಿತಾರೆ. ನಿಜ ಒಪ್ಕೋತೀನಿ, ಎಲ್ಲ ಚೆನ್ನಾಗಿರುತ್ತೆ, ದುಡ್ಡು ಇರುತ್ತೆ, ಟೈಮ್ ಇರುತ್ತೆ, ನಿಮ್ಗೆ ಒಳ್ಳೆ ಡಾಕ್ಟ್ರು ಪರಿಚಯ ಇರುತ್ತೆ, ನಿಮ್ಮ ಮಕ್ಕಳೇ ಡಾಕ್ಟ್ರು, ಎಲ್ಲವೂ ನಿಜ. ಆದರೆ ಆಫ್ಟರ್ ಎಫೆಕ್ಟ್ ಆಫ್ ಸರ್ಜರಿ ಏನು? ಒಂದು ಸತಿ ಸ್ಟೋನ್ ಆ ಥರ ಮಾಡಿದ್ಮೇಲೆ ಪದೇ ಪದೇ ಸ್ಟೋನ್ ಫಾರಮ್ ಆಗ್ತಾನೇ ಇರುತ್ತಲ್ಲ, ಅದಕ್ಕೆ ಯಾರು ಉತ್ತರ ಕೊಡ್ತಾರೆ? ತಿರ್ಗಾ ಫಾರಮ್ ಆದಾಗ ಪದೇ ಪದೇ ನೀವು ಅದನ್ನು ಕ್ರಷ್ ಮಾಡ್ತಾ ಇದ್ದಾಗ ಬರೀ ಆ ಜಾಗ ಮಾತ್ರ ಹಾಳಾಗೋದಿಲ್ಲ, ಅದರ ಸುತ್ತಮುತ್ತಲಿರೋ ಜಾಗಕ್ಕೂ ಕೂಡ. ನಮ್ಮ ಕಿಡ್ನಿ ಅನ್ನೋದು ತುಂಬ ಸೂಕ್ಷ್ಮವಾದಂತಹ ಜಾಗ. ನೀವು ಹೇಗೆ ನೀವು ಹಣ್ಣಿನ ರಸ ಸೋಸೋದಕ್ಕೆ ಒಂದು ಜಾಲರಿನ ಇಟ್ಕೊಂಡಿರ್ತೀರ, ಪ್ಲಾಸ್ಟಿಕ್ದಿರ್ಬೋದು ಅಥವಾ ಕಬ್ಬಿಣದ್ದು, ಸಣ್ಣ ಸಣ್ಣ ತೂತುಗಳಿರುತ್ತೆ. ಅದಕ್ಕೇನೋ ಒಂದು ಬೆಂಕಿ ಬಿದ್ದು ಅಥವಾ ಒಂದು ರಂಧ್ರ ಬ್ಲ್ಯಾಕ್ ಆಗಿಬಿಟ್ರೆ ಅದು ಕೆಲಸನೇ ಮಾಡಲ್ಲ. ಹಾಗೆ ನಮ್ಮ ಕಿಡ್ನಿಯಲ್ಲಿರುವಂತಹ ಆ ಜಾಲ ಪದರಗಳಿರುತ್ತಲ್ಲ, ಸ್ವಲ್ಪ ಆ ರೇಸು ಅಲ್ಲಿಗೂ ಹೋಗುತ್ತೆ, ಬರೀ ಕಲ್ಲುಗಳಿಗೆ ಮಾತ್ರ ಬೀಳೋದಿಲ್ಲ. ಅದು ಡ್ಯಾಮೇಜ್ ಆಯಿತು ಅಂತಂದರೆ ಲೈಫ್ ಲಾಂಗ್ ನೀವು ಡಯಾಲಿಸಿಸ್ ಅಥವಾ ಕಿಡ್ನಿ ಪ್ರಾಬ್ಲಮಿಂದ ಸಫರ್ ಮಾಡಬೇಕಾಗತ್ತೆ ಬಂಧುಗಳೇ.
ಈ ಎಲ್ಲ ಒಂದು ಭಯಂಕರ ಒಂದು ತೊಂದರೆಗಳಿಂದ ಅವಾಯ್ಡ್ ಮಾಡ್ಕೋಬೇಕು ಅಂತಂದರೆ ನೀವು ಮಾಡಬೇಕಾಗಿದ್ದಿಷ್ಟೇ ಡ್ರಗ್ಲೆಸ್ ಥೆರಪಿ. ತೀವ್ರ ಅನಿವಾರ್ಯವಾಗಿ ನೀವು ಮಾಡ್ಕೊಳ್ಳೋಕ್ಕೂ ಆಗದೇ ಪ್ರಾಣ ಹೋಗ್ತಿರೋ ಪರಿಸ್ಥಿತಿ ಬಂದರೆ ಅಂಥದನ್ನು ಮಾಡಿ. ಅದರ ಬದಲು ನಿಮಗೆ ಗೊತ್ತಿರೋ ವಿಷಯಗಳು ಗೊತ್ತಿದ್ದರೆ ಬೇಗ ಸಮಯಕ್ಕೆ ಸರಿಯಾಗಿ ನೀವು ಟ್ರೀಟ್ಮೆಂಟ್ಗಳನ್ನ ತೊಗೋಬೋದು. ಬರೀ ಅಂಗೈಗಳಲ್ಲೇ ನಿಮ್ಮ ಆರೋಗ್ಯ ಅಡಗಿದೆ. ಹಾಗೆ ಆ್ಯಂಗ್ಸೈಟಿ, ಟೆನ್ಷನ್ ಇಷ್ಟೆಲ್ಲ ಬರ್ತಿರುತ್ತೆ. ಹಾಗೆ ಏನು ಮಾಡೋದು? ಇದಕ್ಕೆ ರಿಸ್ಟ್ ಅಂತ ಹೇಳ್ತೀವಿ. ನಾವೇನು ವಾಚ್ ಕಟ್ತೀವಲ್ಲ, ವಾಚ್ ಕಟ್ಟುವ ಒಂದು ಮೇಲ್ಭಾಗದಲ್ಲಿ ಈ ಜಾಗದಲ್ಲಿ ಜೋರಾಗಿ ಪ್ರೆಷರ್ ಹಾಕಬೇಕು, ಇಲ್ಲಿಗೆ ಮತ್ತು ಇಲ್ಲಿಗೆ, ಅಥವಾ ಮೂರು ಕಡೆ 1 2 3. ಜೊತೆಗೆ ರೇಖಿನಲ್ಲಿ ಆಜ್ಞಾಚಕ್ರ ಮತ್ತು ಮಣಿಪುರ ಚಕ್ರ. ಆಜ್ಞಾಚಕ್ರ ಎಲ್ಲಿದೆ? ಎರಡು ಹುಬ್ಬುಗಳ ಮಧ್ಯದಲ್ಲಿ ಆಜ್ಞಾಚಕ್ರ ಇದೆ. ಹೊಕ್ಕಳಿನ ಜಾಗಕ್ಕೆ ಮಣಿಪುರ ಚಕ್ರ ಅಂತ ಹೇಳ್ತೀವಿ. ಎರಡಕ್ಕೂ ರೇಖಿ ಎನರ್ಜಿ. ನೀವು ಕೇಳ್ಬೋದು, ರೇಖಿ ಎನರ್ಜಿ ಕೊಡು ಅಂತ ಹೇಳ್ತಾ ಇದ್ದೀರಾ, ಹೇಗೆ? ಹೌದು, ಯಾಕಂದರೆ ದಾರಿ ತೋರಿಸೋದು ಮಾತ್ರ ನನ್ನದು ಕರ್ತವ್ಯ, ಮಾಡುವುದು ಹೇಗೆ ಅನ್ನೋದು ನಿಮಗೆ ಸೇರಿದ್ದು. ಯಾಕಂದರೆ ಊಟವನ್ನು ಕಲಸಿ ತಟ್ಟೆಗೆ ಹಾಕಿ ಕೊಡ್ಬೋದು, ಅಗಿದು ನುಂಗಬೇಕಾಗಿದ್ದು ನಿಮ್ಮ ಕೆಲಸ. ರೇಖಿ ಕಲ್ತಿಲ್ವಾ? ಕಲ್ತ್ಕೊಳ್ಳಿ, ಬನ್ನಿ, ನಮ್ಮ ಕೂಡ ರೇಖಿ ಕ್ಲಾಸ್ಗಳು ಮಾಡ್ತೀವಿ ಆ ಟೈಮಲ್ಲಿ, ಅಥವಾ ಆನ್ಲೈನಲ್ಲಿ ಮಾಡಿಕೊಂಡು ರೇಖಿ ಅಥವಾ ಬಲ್ಲವರಿಂದ ಕಲ್ತ್ಕೊಳ್ಳಿ. ಇವತ್ತೇನು ಹೆಜ್ಜೆ ಹೆಜ್ಜೆಗೂ ಕೂಡ ರೇಖಿ ಕಲ್ಸ್ಕೊಡೋರಿದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ವಿಧಾನಗಳಿರುತ್ತೆ. ರೇಖಿ ಕಲ್ತ್ಕೊಳ್ಳಿ. ಆಜ್ಞಾಚಕ್ರ ಅಂದರೆ ಹಣೆಯ ಮಧ್ಯಭಾಗದಲ್ಲಿ, ಮಣಿಪುರ ಚಕ್ರ ಅಂದರೆ ಹೊಕ್ಕಳತ್ರ. ಅದನ್ನು ನೀವು ಎನರ್ಜಿ ಕೊಡ್ತು ಅಂತಂದರೆ ಆ್ಯಂಗ್ಸೈಟಿ ಮತ್ತು ಟೆನ್ಷನ್ನು ಮಾಯವಾಗಿ ಓಡೋಗುತ್ತೆ ಬಂಧುಗಳೇ. ತುಂಬ ಜನ ಕೇಳ್ತಾರೆ, ಮೈಗ್ರೇನ್ಗೆ ಏನು ಮಾಡೋದು? ಮೈಗ್ರೇನ್ ಎಲ್ಲಿ ಬರುತ್ತೆ? ನಮ್ಮ ಇಡೀ ದೇಹದಲ್ಲಿ ತಲೆಯಿಂದ ಮೇಲ್ಭಾಗದಲ್ಲಿ ಮೆದುಳಿನ ಚಿಪ್ಪಿನ ಭಾಗದಲ್ಲಿ ಬರುವಂತಹ ಒಂದು ನೋವಿಗೆ ನಾವು ಮೈಗ್ರೇನ್ ಅಂತ ಹೇಳ್ತೀವಿ. ಕಾರಣಗಳು ಬೇರೆ ಬೇರೆ ಇರ್ಬೋದು. ಅಜೀರ್ಣವಾಗಿ ಮೈಗ್ರೇನ್ ಬರ್ಬೋದು, ಯಾವುದೋ ಒಂದು ಸ್ನಾಯುಗಳ ಸೆಳೆತದಿಂದ ಬರಿಬೋದು, ಕೋಲ್ಡಿಂದನೂ ಬರ್ಬೋದು, ಹೀಟಿಂದನೂ ಬರ್ಬೋದು. ಏನೇ ಬರಲಿ, ನಮ್ಮ ಇಡೀ ಅಂಗೈಯಲ್ಲಿ ನಿಮ್ಮ ಆರೋಗ್ಯ ಅಂತ ಹೇಳಿದ್ದೀನಿ. ಅದರಲ್ಲಿ ಇವೆರಡು ಕಾಲುಗಳಾದರೆ ಇವೆರಡು ಕೈಗಳು, ಇದು ತಲೆಯ ಭಾಗ. ಈ ತಲೆಯ ಭಾಗದಲ್ಲಿ ನಾವು ಚಿಕ್ಕ ವಯಸ್ಸಿನಲ್ಲಿ ಆಟಗಳನ್ನು ಆಡ್ತಾಯಿದ್ವು, ಕಣ್ಣು, ಮೂಗು, ಬಾಯಿನ ಇಟ್ಕೊಂಡು. ಅದೇ ಥರದಲ್ಲಿ ತಲೆಯ ಭಾಗ ಅಂದರೆ ಇದು. ಆ ತಲೆಯ ಭಾಗಕ್ಕೆ ಕಪ್ಪು ಬಣ್ಣವನ್ನು ಹಾಕಿ, ಕಣ್ಣಿನ ಜಾಗದಲ್ಲಿ ಒಂದು ಕಪ್ಪು ರೌಂಡ್ಗಳನ್ನು ಹಾಕಿ, ಕಣ್ಣಲ್ಲಿರುವಂತಹ ಫೆಟಿಗ್ ಅಂತೇನು ಹೇಳ್ತೀವಲ್ಲ ಅದನ್ನೆಲ್ಲ ಎಳೆದು ಹಾಕುತ್ತೆ. ಕೊನೆಗೆ ರೇಖಿನಲ್ಲಿ ಆಜ್ಞಾಚಕ್ರಕ್ಕೆ ಎನರ್ಜಿ ಕೊಡಿ, ನಿಮಗೆ ನೀವೇ ಕೊಟ್ಕೋಬೋದು. ರೇಖಿನಲ್ಲಿ ಮಿರರ್ ಟೆಕ್ನಿಕ್ ಅಂತ ಇದೆ. ಆ ಮಿರರ್ ಟೆಕ್ನಿಕ್ಕಲ್ಲಿ ನೀವೇ ಎದುರುಗಡೆ ಕೂತ್ಕೊಂಡಿದ್ದೀವಿ ಅಂತ ನೀವೇ ಕಲ್ಪನೆ ಮಾಡಿಕೊಂಡು ನಿಮ್ಮ ಕಣ್ಣುಗಳಿಗೆ ನೀವೇ ಎನರ್ಜಿನ ಕೊಟ್ಕೋಬೋದು. ಅಥವಾ ಈಗಿನ ಲೇಟೆಸ್ಟ್ ಟೆಕ್ನಾಲಜಿ ಒಂದು ಜರ್ಮನ್ ಟೆಕ್ನಾಲಜಿ ಬಂದಿದೆಯಲ್ಲ, ಅದರಲ್ಲಿ I harmony ಅಂತ ಬಂದಿದೆ. ಆ ಪ್ರೋಗ್ರಾಮ್ನ ರನ್ ಮಾಡಿದ್ರೂ ಸಾಕು, ನಿಮ್ಮ ಮೈಗ್ರೇನ್ ಹೆಡ್ಡೇಕ್ ಹೋಗುತ್ತೆ ಬಂಧುಗಳೇ. ಅದರಲ್ಲಿ ಮೈಗ್ರೇನ್ ಹೆಡ್ಗೆ ಒಂದು ಪ್ರೋಗ್ರಾಮ್ ಇದೆ, ಐ ಡಿಸ್ಹಾರ್ಮನಿಗೆ ಒಂದು ಪ್ರೋಗ್ರಾಮ್ ಇದೆ. ಅದನ್ನು ತೊಗೊಂಡು ಕೂಡ ನಿಮ್ಮ ತೊಂದರೆಗಳನ್ನು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟು ಟಾನ್ಸಿಲ್ಸ್. ಫ್ರೀಕ್ವೆಂಟಾಗಿ ಎಸ್ಪೆಷಲಿ ಹಳ್ಳಿಗಳಿಗಿಂತ ಸಿಟಿಯ ಜನಗಳಿಗೆ ಟಾನ್ಸಿಲ್ಸ್ ಆಗೋದು ಜಾಸ್ತಿ. ಕಾರಣ, ನಮ್ಮದೆಲ್ಲ ಗೋಮುಖ ವ್ಯಾಘ್ರಗಳು. ಎಲ್ಲೋ ಹೋಗ್ತಾ ಇರ್ತೀವಿ, ಯಾವುದೋ ಒಂದು ವ್ಯಕ್ತಿಯ ಜನ್ಮದಿನ, ಹುಟ್ಟುಹಬ್ಬ, ಯಾವುದೋ ಸೆಲೆಬ್ರಿಟಿಗಳ ಹುಟ್ಟುಹಬ್ಬ, ಅಲ್ಲಿ ಪಾನಕಗಳು, ಮಜ್ಜಿಗೆಗಳು ಎಲ್ಲ ಕೊಡ್ತಿರ್ತಾರೆ. ನಾವು ಒಬ್ಬರಿಗೆ ಆ ಒಂದು ಏರಿಯಾಗೆ ಗಣ್ಯರು, ನಾವು ಕುಡಿದೇವ್ರೆ ಅವ್ರು ತಪ್ಪು ತಿಳ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಇದಕ್ಕೆ ಹೇಳಿದ್ದು ಗೋಮುಖ ವ್ಯಾಘ್ರಗಳು ಅಂತ. ನಾವು ಆರೋಗ್ಯ ಚೆನ್ನಾಗಿಲ್ಲಪ್ಪ, ನಾವು ತೊಗೊಳ್ಳಲ್ಲ ಅಂತ ನಾವು ಹೇಳಲ್ಲ, ಒಂದು ಸ್ವಾಭಿಮಾನಕ್ಕೆ ಅಡ್ಡ ಬಿದ್ದು ಅದನ್ನು ಕುಡಿತೀವಿ. ಅಷ್ಟು ಜನಕ್ಕೆ ಮಾಸಲ್ಲಿ ಅವರು ಆ ನೀರು ಮಜ್ಜಿಗೆ ಆಗಿರ್ಬೋದು, ಪಾನಕ ಮಾಡೋದು ಹೇಗೆ ಮಾಡ್ತಾರೆ? ಎಲ್ಲಿಂದನೋ ಬಕೆಟಲ್ಲಿ ಟಾಯ್ಲೆಟ್ ಇರ್ಬೋದು, ಮತ್ತೊಂದು ಕಡೆ ನೀರು ತಂದು ತಂದು ಹಿಡಿತಾರೆ, ಕೈಯಲ್ಲಿ ಕಲಿಸ್ತಾರೆ, ಕೊಡ್ತಾರೆ. ಅಲ್ಲಿ ಶುಚಿತ್ವವನ್ನು ಕಾಪಾಡೋದು ಭಾರಿ ಕಷ್ಟ. ಯಾವಾಗಲೂ ಕಡಿಮೆ ಜನ ಇದ್ದಾಗ ಶುಚಿತ್ವವನ್ನು ಕಾಪಾಡ್ಬೋದು, ತುಂಬ ಜನ ಇದ್ದಾಗ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಕ್ರಿಮಿಕೀಟಗಳು ಬಂದು ನಮಗೆ ಟಾನ್ಸಿಲ್ಸ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ಹೆಬ್ಬೆರಳಿರುತ್ತಲ್ಲ, ಮೊದಲನೆಯ ಒಂದೇ ಒಂದು ಗೆರೆ, ಮೇಲ್ಗಡೆ ತಲೆಭಾಗ, ಮಧ್ಯದಲ್ಲಿ ಒಂದು ಗೆರೆ ಇರುತ್ತೆ, ಕೆಳಗಡೆ ಒಂದು ಗೆರೆ ಇರುತ್ತೆ. ಆ ಮಧ್ಯದ ಗೆರೆಗೆ ಕಪ್ಪು ಬಣ್ಣವನ್ನು ಹಾಕಿ, ಆ ಗೆರೆಯ ಕೆಳಭಾಗದಲ್ಲಿ ರೌಂಡಿಗೆ ಕುಂಕುಮವನ್ನು ಬಿಂದಿ ಇಟ್ಕೊಳ್ಳೋ ಹಾಗೆ ಎರಡು ಕಪ್ಪು ಚುಕ್ಕೆಗಳನ್ನು ಹಾಕಿ, ಕೇವಲ 2-3 ದಿನಗಳಲ್ಲಿ ನಿಮ್ಮ ಟಾನ್ಸಿಲ್ಸ್ ಬೆಳವಣಿಗೆ ಸ್ಟಾಪ್ ಆಗುತ್ತೆ, ಗಂಟಲು ನೋವು ಕಡಿಮೆ ಆಗುತ್ತೆ, ಗಂಟಲ ಕಿರಿಕಿರಿ ಕಡಿಮೆ ಆಗುತ್ತೆ. ಇದು ಸಾಕಷ್ಟು ಜನಗಳ ಮೇಲೆ ನಾವು ಪ್ರಯೋಗ ಮಾಡಿ ಅದನ್ನು ಗುಣವನ್ನು ಕಂಡುಕೊಂಡಿದ್ದೀವಿ. ಜೊತೆಗೆ ಟಾನ್ಸಿಲ್ಸ್ ಆಯಿತು, ಟಾನ್ಸಿಲ್ ಜೊತೆಗೆ ರೇಖಿ ಎನರ್ಜಿನೂ ಕೊಟ್ಟರೆ, ಯಾವುದು ಆಜ್ಞಾಚಕ್ರ, ನೋವುಗಳಾಗಲಿ ಏನೂ ಗೊತ್ತಾಗದೇ ಇರಲಿ ಅಂತ, ಗಂಟಲ ಹತ್ರ ವಿಶುದ್ಧಿ ಚಕ್ರ ಇದೆ, ಹಾಗೆ ಹೊಕ್ಕಳು ಫುಡ್ಡಿಂದ ಏನಾದ್ರು ವ್ಯತ್ಯಾಸ ಆಗಿದೆ ಅಂತ ಮಣಿಪುರ ಚಕ್ರ. ಆ ಮೂರು ಚಕ್ರಗಳಿಗೆ ಎನರ್ಜಿ ಕೊಟ್ಟಾಗ ನಿಮ್ಮ ಟಾನ್ಸಿಲ್ಸ್ ಹೊರಟೋಗುತ್ತೆ. ಇದು ನಿಮಗೆ ಮುಖ್ಯನಾ ಅಥವಾ ಟಾನ್ಸಿಲ್ಸ್ಗೆ ಹಿಂದೆ ಒಂದು ಕಾಲ ಇತ್ತು, ಔಷಧಿಯನ್ನು ಟಚ್ ಮಾಡಿಬಿಟ್ಟು ಕಿರುನಾಲಿಗೆ ಏನೋ ಎತ್ತೀವಿ ಅಂತ ಹೇಳ್ತಾಯಿದ್ರು, ಅದು ಚೆನ್ನಾಗಿತ್ತು. ಬಟ್ ಆದರೆ ಈಗಿನ ಮಾಡ್ರನ್ ಯುಗದಲ್ಲಿ ಏನಾಗ್ತಾಯಿದೆ, ಟಾನ್ಸಿಲ್ಸ್ ಅಂದ ತಕ್ಷಣವೇ ಒಂದು ಆ್ಯಂಟಿಬಯೋಟಿಕ್ ಕಂಪಲ್ಸರಿ 7 ದಿವಸ. ಆ ಆ್ಯಂಟಿಬಯೋಟಿಕ್ಗೋಸ್ಕರ ಇನ್ನೊಂದು ಆ್ಯಂಟಿಬಯೋಟಿಕ್ ಜೊತೆಗೆ ಆ್ಯಂಟಾಸಿಡ್ ಒಂದು ಕೊಡ್ತಾರೆ. ಯಾಕಂದರೆ ಆ ಮಾತ್ರೆಯಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಿರುತ್ತೆ ಡಾಕ್ಟರ್ಗೆ, ಅದಕ್ಕೊಂದು ಕೊಡ್ತಾರೆ. ಅವೆರಡೂ ಕೂಡ ಗುಣ ಆಗಲಿಲ್ಲ ಅಂತಂದರೆ ಮುಂದಿನ ವಾರ ಅದನ್ನು ಚೇಂಜ್ ಮಾಡಿಕೊಡ್ತಾರೆ. ಒಂದು ದಿವಸ ನೀವು ಬಿಡೋ ಹಾಗಿಲ್ಲ. ಜೊತೆಗೆ ಒಂದು ಕಾಫ್ ಸಿರಪ್ಪು. ಒಂದು ಕಡೆ ದುಡ್ಡು, ಇನ್ನೊಂದು ಕಡೆ ನಿಮ್ಮ ದೇಹ ಬರೀ ಗಂಟ್ಲಿಗೆ ಮಾತ್ರ ಹೋಗೋದಿಲ್ಲ, ನಿಮ್ಮ ದೇಹದ ಎಲ್ಲ ಅವಯವಗಳಿಗೂ ಕೂಡ, ಕಣ ಕಣಗಳಿಗೂ ಕೂಡ ಹೋಗಿ ಈವನ್ ಕಿಡ್ನಿಗೆ ಕೂಡ ತಲುಪುತ್ತೆ, ಲಿವರ್ ಕೂಡ ತಲುಪುತ್ತೆ. ಯಾವುದೇ ಒಂದು ವಸ್ತುವನ್ನು ಬಾಯಲ್ಲಿಟ್ಟ ತಕ್ಷಣವೇ ವೈರ್ಲೆಸ್ಗಿಂತ ಫಾಸ್ಟಾಗಿ ಮೆಸೇಜ್ ಹೋಗೋದು ಲಿವರ್ಗೆ. ಲಿವರು ಯಾವುದೋ ಒಂದು ಹೊರಗಿನ ವಸ್ತು ನನ್ನ ದೇಹಕ್ಕೆ ಬರ್ತಾ ಇದೆ, ಅದನ್ನು ಆಚೆ ತಳ್ಳೋಣ ಅಂತ ಯೋಚನೆ ಮಾಡ್ತಿರುತ್ತೆ. ಇಷ್ಟೆಲ್ಲ ಇಂಟರ್ನಲ್ ಸೆಕ್ಯೂರಿಟಿ ಸಿಸ್ಟಮ್ ದೇಹದಲ್ಲಿದೆ ಬಂಧುಗಳೇ. ಯಾವುದು ಕೂಡ ನಾವು ಅಂದ್ಕೊಂಡಾಗ ಸುಮ್ಮನೆ ಬಾಯಿ ಹಾಕೊಂಡ ತಕ್ಷಣವೇ ಒಳಕ್ಕೆ ಹೋಗ್ಬಿಡೋದಿಲ್ಲ. ನೀವು ಕಣ್ಣು ಮುಚ್ಕೊಂಡು ಎಲ್ಲೋ ಕಡಲೆಕಾಯಿ ಬೀಜ ತಿಂತಿರ್ತೀರ, ಒಂದೇ ಒಂದು ಎಲ್ಲೋ ನೋಡಿಕೊಂಡು ಅದರಲ್ಲಿರುವಂತಹ ಸಣ್ಣ ಕಲ್ಲು ಬಾಯಿಗೆ ಹೊಟ್ಟೋಗ್ಬಿಡ್ಲಿ, ತಕ್ಷಣ ಮೈಂಡ್ ಅಲರ್ಟ್ ಆಗಿಬಿಡುತ್ತೆ, ಉಗಿದು ಬಿಡ್ತೀರ. ಅಂದರೆ ತಕ್ಷಣವೇ ನಿಮ್ಮ ನಾಲಿಗೆಯ ನರಗಳು ಮೆಸೇಜ್ ಕಳಿಸುತ್ತೆ ಲಿವರ್ಗೆ, ಓ ಯಾವುದೊಂದು ಗಟ್ಟಿ ವಸ್ತು ಬಂದ್ಬಿಟ್ಟಿದೆ, ಇದು ಕಡಲೆಕಾಯಿ ಬೀಜ ಅಲ್ಲ, ತಕ್ಷಣ ಲಿವರು ಥ್ರೋ it out ಅಂತ ಮೆಸೇಜ್ ಕೊಡುತ್ತೆ. ತಕ್ಷಣ ಬಂದ್ಬಿಟ್ಟು ಬಾಯಿಗೆ ಸುತ್ತಲಿರೋ ದವಡೆಗಳೆಲ್ಲ ಆ್ಯಕ್ಷನ್ ತೊಗೊಂಡ್ಬಿಟ್ಟು ಫೈರ್ ಮಾಡ್ದಂಗೆ ಆ ಕಲ್ಲುಗಳನ್ನು ಆಚೆ ಉಗುಳ್ಬಿಡ್ತೀವಿ. ಎಷ್ಟು ಸೆಕ್ಯೂರಿಟಿ ಸಿಸ್ಟಮ್ ಇದೆ ನೋಡಿ ನಮ್ಮ ದೇಹದಲ್ಲಿ. ಅದೇ ರೀತಿ ಯಾವುದೊಂದು ಪಾನಕವನ್ನು ಏನೋ ಕುಡಿತಿರ್ತೀರ, ಅದರಲ್ಲಿ ಸೋಪಿನ ವಾಸನೆ ಏನಾದ್ರು ಬಂದ್ಬಿಡಲಿ, ತಕ್ಷಣವೇ ಲಿವರ್ ಹೇಳುತ್ತೆ, ಓ ಯಾವುದೋ ಸಮ್ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ಥ್ರೋ it out, ತಕ್ಷಣ ವಾಂತಿ ಮಾಡ್ಕೊಂಡು ಬಿಡ್ತೀರ. ಇಷ್ಟು ನಮ್ಮ ಸೆಕ್ಯೂರಿಟಿ ಸಿಸ್ಟಮ್ ಇರುವಂತಹ ದೇಹವನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಹೋದರೆ ನಮ್ಮ ಆರೋಗ್ಯ ಹೇಗೆ ಸುಧಾರಿಸುತ್ತೆ ಅಲ್ವಾ? ಹಾಗೆ ಥ್ರೋಟ್ ಇನ್ಫೆಕ್ಷನ್ ಆಯಿತು, ನೋಸ್, ಯಾವಾಗಲೂ ಮೂಗನ್ನು ನಾವು ಶ್ವಾಸಕೋಶಕ್ಕೆ ಕಂಪೇರ್ ಮಾಡ್ತೀವಿ. ಮೂಗಿನಲ್ಲಿ ಯಾವಾಗಲೂ ನಾವು ಏನೇ ತೊಂದರೆ ಆದರೂ ಕೂಡ ಶ್ವಾಸಕೋಶದಲ್ಲಿ ತೊಂದರೆ ಆಗಿದೆ ಅಂತ ಕಲ್ಪನೆ ಮಾಡಿಕೊಳ್ಳಿ. ಮೂಗಲ್ಲಿ ನೀರು ಎಳೀತಾ ಇತ್ತು ಅಂತಂದರೆ ಕೋಲ್ಡಿಂದನಾಗ್ಬೋದು, ಹೀಟಿಂದನಾಗ್ಬೋದು, ಅದಕ್ಕೂ ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿದೆ. ಕೈನಲ್ಲಿ ನೋಸಿನ ಒಂದು ರಿಫ್ಲೆಕ್ಸ್ ಪಾಯಿಂಟಿಗೆ ಕಪ್ಪು ಬಣ್ಣ ಹಾಕುವ ಮುಖಾಂತರ ಹಾಗೂ ಆಜ್ಞಾಚಕ್ರ ಮತ್ತು ವಿಶುದ್ಧಿ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡೋ ಮುಖಾಂತರ ನೆಗಡಿಯನ್ನು ಕಡಿಮೆ ಮಾಡ್ಕೋಬೋದು. ಕೆಲವರಿಗೆ ಸ್ಟ್ಯಾಮರಿಂಗ್ ಇರುತ್ತೆ, ಉಗ್ತಾ ಇರ್ತಾರೆ ಅಂತಂದರೆ ವಾಯ್ಸ್ ಬಾಕ್ಸ್, ಆ ವಾಯ್ಸ್ ಬಾಕ್ಸ್ಗೆ ಒಂದು ಕಪ್ಪು ಬಣ್ಣ, ವಾಯ್ಸ್ ಬಾಕ್ಸ್ ಅಂದರೆ ಇಲ್ಲಿಗೆ ಹಾಕಬೇಕಾಗಿಲ್ಲ, ಅಲ್ಲಿಂದ ಹಾಕಿ ಒಂದು ಕಂಟ್ರೋಲ್ ಮಾಡೋದು ಬ್ರೈನಿಗೆ ಒಂದು ಕಪ್ಪು ಬಣ್ಣ ಹಾಕಿ ಇದನ್ನೆಲ್ಲ ಕಂಟ್ರೋಲ್ ಮಾಡುವಂತಹ ರೇಖಿ ಎನರ್ಜಿ ಯಾವುದು ಅಂದರೆ ಆಜ್ಞಾಚಕ್ರ ಮತ್ತು ವಿಶುದ್ಧಿ ಚಕ್ರ, ಅವೆರಡಕ್ಕೂ ಎನರ್ಜೈಸ್ ಮಾಡಿದಾಗ ಸ್ಟ್ಯಾಮರಿಂಗ್ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು. ಎಷ್ಟು ಆಶ್ಚರ್ಯ ಆಗುತ್ತಲ್ವ? ಆಮೇಲೆ ಹೆಚ್ಚು ಕಡಿಮೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ತೊಂದರೆ ಪಡೋದು ಯಾವುದು, ಮೆನ್ಸ್ಟ್ರಲ್ ಪ್ರಾಬ್ಲಮ್ ಇರುತ್ತೆ ಅಥವಾ ವೈಟ್ ಡಿಸ್ಚಾರ್ಜ್ ಆಗ್ತಿರುತ್ತೆ. ಅಂಥ ಟೈಮ್ಗಳಲ್ಲಿ ಅವರ ಈ ಒಂದು ಗರ್ಭಾಶಯದ ಜಾಗದಲ್ಲಿ ಬ್ಲ್ಯಾಕ್ ಕಲರ್ ಹಾಕಿದಾಗ ಇನ್ಫೆಕ್ಷನ್ಗೆ, ಅಥವಾ ಫ್ಲೋ ಆಗದೇ ಇದ್ದಾಗ ಕೇಸರಿ ಬಣ್ಣ ಹಾಕಿದಾಗ ಈಸಿ ಫ್ಲೋಗೆ ಟ್ರೀಟ್ ಮಾಡ್ಬೋದು. ಯಾತಕ್ಕೆ ಇದನ್ನು ನಿಮಗೆ ಬಹಳ ಫಾಸ್ಟಾಗಿ ಬರೀ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ ಅಂದರೆ, ಇಂತಹದ್ದು ಒಂದು ವಿದ್ಯೆ ಇದೆ. ಕಲರ್ ಥೆರಪಿ ಇರ್ಬೋದು, ಸೀಡ್ ಥೆರಪಿ ಇರ್ಬೋದು, ಆಕ್ಯುಪ್ರೆಷರ್ ಇರ್ಬೋದು, ಆಕ್ಯು ಪಾಯಿಂಟ್ ಇರ್ಬೋದು. ಎಲ್ಲವನ್ನು ಕೂಡ ನಾವು ಮಾಡಿದಾಗ ಏನಾಗುತ್ತೆ, ಎಷ್ಟೋ ಸತಿ ಔಷಧಿಗಳಿಲ್ಲದೇ ನಮ್ಮ ದೇಹಗಳನ್ನು ನಾವು ಕ್ಯೂರ್ ಮಾಡ್ಕೋಬೋದು ಬಂಧುಗಳೇ. ಇದರ ಜೊತೆಗೆ ಇನ್ನೊಂದಿದೆ, ಅದು ಕೊನೆಯದಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಧಾರಣ ಯಂತ್ರ ಅಂತ. ಡಾಕ್ಟರ್ ಜಾನ್ ಮಮ್ಫರ್ಡ್ ಅನ್ನೋರು ಒಂದು ಟೆಕ್ನಿಕ್ಕನ್ನು ಹೇಳ್ಕೊಟ್ಟಿದ್ದಾರೆ ನಮಗೆ, ಚಕ್ರ ಮತ್ತು ಕುಂಡಲಿನಿ ಧ್ಯಾನ ಅಂತ. ಗೋಡೆಯ ಮೇಲೆ ಒಂದು ಕರಿಯ ಪೇಪರನ್ನು ಅಂಟಿಸಿ ಅದರ ಮಧ್ಯದಲ್ಲಿ ಒಂದು ವೈಟ್ ಚೌಕಾಕಾರದ ಒಂದು ಪೇಪರ್ನ ಅಂಟಿಸಿ ಧ್ಯಾನದಲ್ಲಿ ಕೂತ್ಕೊಳ್ಳಿ. ತದೇಕ ಚಿತ್ತದಿಂದ ಅದನ್ನು ನೋಡ್ತಾ ಇದ್ದಾಗ ಏನಾಗುತ್ತೆ, ಕಣ್ಣು ಮುಚ್ಕೊಂಡಾಗ ನಿಮ್ಮ ಒಳಗಣ್ಣಿನಲ್ಲಿ ಒಂದು ಕಪ್ಪು ಚುಕ್ಕೆ ಕಾಣುತ್ತೆ ಸ್ಕ್ವೇರಾಗಿ. ಅಲ್ಲಿ ಗೋಡೆ ಮೇಲೆ ಅಂಟಿಸಿದ್ದು ಸ್ಕ್ವೇರ್ ಆಗಿರುವಂತಹ ಕಪ್ಪು ಬಣ್ಣ, ಆ ಕಪ್ಪು ಬಣ್ಣದ ಮೇಲೆ ಬಿಳಿ ಬಣ್ಣದ ಸ್ಕ್ವೇರ್ನ ಅಂಟಿಸಿರ್ತೀರ, ಅದನ್ನು ಗೋಡೆ ಮೇಲೆ ಇಟ್ಟಿರ್ತೀರ. ಆದರೆ ನೀವು ಧ್ಯಾನ ಮಾಡ್ತಿರುವಾಗ ಏನಾಗುತ್ತೆ, ಅದನ್ನು ತದೇಕ ಜುತ್ತಿಯಿಂದ ನೋಡಿದಾಗ ಒಳಗಣ್ಣಿಗೆ ರಿಫ್ಲೆಕ್ಟ್ ಆಗಿ ಕಣ್ಣು ಮುಚ್ಕೊಂಡಾಗ ಬರೀ ಆ ಕಪ್ಪು ಫ್ರೇಮ್ ಮಾತ್ರ ಕಾಣಿಸ್ತಾ ಇರುತ್ತೆ ಒಳಗಡೆ. ಇದನ್ನು ಪದೇ ಪದೇ ಮಾಡಿದಾಗ ನಿಮ್ಮ ಮನಸ್ಸಿಗೆ ಧಾರಣ ಶಕ್ತಿ ಬರುತ್ತೆ, ಯಾವುದೇ ವಿಷಯನೂ ಗ್ರಹಿಸುವ ಶಕ್ತಿ ಬರುತ್ತೆ. ಯಾವಾಗಲೂ ನಾವು ಹೊರಗಿನ ಮಸಲ್ಗಳಿಗೆ ಎಕ್ಸಸೈಸ್ ಮಾಡ್ತೀವಿ ಜಿಮ್ಮಲ್ಲಿ, ಎಕ್ಸಸೈಸಲ್ಲಿ, ಯೋಗದಲ್ಲಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಮಾನಸಿಕ ಎಕ್ಸರ್ಸೈಸ್. ಯಾವ ಒಂದು ವ್ಯಾಯಾಮದಿಂದ ನಮ್ಮ ಮನಸ್ಸು ದೃಢವಾಗುತ್ತೆ. ತ್ರಾಟಕ ಇರ್ಬೋದು, ಒಂದು ದೀಪವನ್ನು ಹಚ್ಚಿ ಎಣ್ಣೆಯನ್ನು ಹಾಕಿ ತದೇಕ ದೃಷ್ಟಿಯಿಂದ ಅದು ತ್ರಾಟಕವನ್ನು ಮಾಡಿದಾಗ ಕಣ್ಣುಗಳು ಇಂಪ್ರೂವ್ ಆಗುತ್ತೆ. ಅದೇ ಥರ ಈ ಜಾನ್ ಮಫರ್ಡ್ ಹೇಳ್ಕೊಟ್ಟಿರೋ ಚಕ್ರ ಕುಂಡಲಿನಿ ಧ್ಯಾನ ಇರ್ಬೋದು. ಆಂತರಿಕ ಧಾರಣ ಅಂದರೆ ಮನಸ್ಸಿನ ಒಳಗಡೆ ವಿಗ್ರಹಗಳನ್ನು ಅಥವಾ ಚಿತ್ರ ಇಟ್ಕೊಂಡು ಧಾರಣ, ಬಾಹ್ಯ ಚಕ್ರಧಾರಣ, ಆಂತರಿಕ ಚಕ್ರಧಾರಣ, ಚಕ್ರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಕಲ್ಪನೆ ಮಾಡ್ಕೊಂಡು ಮಾಡೋದು. ಈ ರೀತಿ ಮಾಡಿದಾಗ ಏನಾಗುತ್ತೆ, ಮನಸ್ಸು ಸ್ಟ್ರಾಂಗ್ ಆಗುತ್ತೆ. ಇವೆಲ್ಲ ಏನು ಹೇಳುತ್ತೆ ಅಂದರೆ, ಯಾವಾಗ ಮನುಷ್ಯ ಮನಸ್ಸು ಸ್ಟ್ರಾಂಗ್ ಆಗಿರುತ್ತೆ, ಮನೋದಾರ್ಢ್ಯ ಬಂದಾಗ ದೇಹದಾರ್ಢ್ಯ ಬರುತ್ತೆ, ದೇಹದಾರ್ಢ್ಯ ಇದ್ದಾಗ ಮನಸ್ಸು ಕೂಡ ಶಕ್ತಿ ಬರುತ್ತೆ. ಹಾಗಾಗಿ ನಮ್ಮ ಗಮನವೆಲ್ಲ ಈಗ ಬರೀ ದೇಹದಾರ್ಢ್ಯದ ಕಡೆ ಆರೋಗ್ಯ ಅಂತ ಅನ್ಕೋಬೇಡಿ. ಮನಸ್ಸಿಗೆ ಶಕ್ತಿ ಕೊಡುವಂತಹ ಯಾವುದೇ ವಿಷಯ ಎಲ್ಲಿಂದನೇ ಸಕಲ ಕಡೆಯಿಂದ ಬರ್ತಾ ಇರಲಿ, ಎಲ್ಲವನ್ನೂ ಗ್ರಹಿಸಿಕೊಂಡು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ದೇಹಕ್ಕೆ, ಇನ್ನೊಬ್ಬರನ್ನು ಕಾಪಿ ಮಾಡೋಕ್ಕೆ ಹೋಗಬೇಡಿ. ನಮ್ಮ ದೇಹಕ್ಕೆ ಯಾವುದು ಒಗ್ಗುತ್ತೋ ಅದನ್ನು ಮಾತ್ರ ನಾವು ಪ್ರಾಕ್ಟೀಸ್ ಮಾಡಿಕೊಂಡಾಗ ಆರೋಗ್ಯ ಮತ್ತು ಆಧ್ಯಾತ್ಮ ಈ ಕಾರ್ಯಕ್ರಮವನ್ನು ನೋಡಿದ್ದಕ್ಕೂ ಕೂಡ ಸಾರ್ಥಕವಾಗುತ್ತೆ. ಹಾಗೆ ನಮ್ಮ ಉದ್ದೇಶ ಏನು ಅಂತಂದರೆ, ಆರೋಗ್ಯ ಮತ್ತು ಆಧ್ಯಾತ್ಮಿಕದ ವಿವಿಧ ಆಯಾಮಗಳು ಎಷ್ಟೊಂದು ಇದೆ, ಅದನ್ನು ಸೂಕ್ಷ್ಮ ಪರಿಚಯಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಇದು ತರಬೇತಿ ಕ್ಲಾಸ್ ಅಲ್ಲ, ಇದು ಬರೀ ನಿಮಗೆ ಪರಿಚಯ ಮಾಡಿಕೊಟ್ರೆ ಸಾಕು, ನೀವೆಲ್ಲ ಬುದ್ಧಿವಂತರಿದ್ದೀರಾ. ಬೇರೆ ಕಡೆ ಅದನ್ನು ಓದಿ ತಿಳಿದು ಮಾಡಿ ಅದನ್ನು ನಿಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೋತೀರಾ ಅಂತ ನನಗೆ ನಂಬಿಕೆ ಇದೆ. ಹಾಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ.